Welcome back to my channel. ನಾಳೆ ಶುಕ್ರವಾರ ಪ್ಲಸ್ ಅಮಾವಾಸ್ಯೆ ಎರಡು ವಿಶೇಷವಾಗಿ ಬಂದಿದೆ. ಈ ಪರಿಹಾರನ ಯಾವುದೇ ನಿಯಮವಿಲ್ಲದೆ ಯಾವ ಧರ್ಮದವರಾದ್ರೂ ಯಾರು ಬೇಕಾದರೂ ಚಿಕ್ಕವರಿಂದ ದೊಡ್ಡವರ ತನಕ ಈ ಪರಿಹಾರನ ತಪ್ಪದೇ ಮಾಡಿಕೊಳ್ಬಹುದು ಸ್ನೇಹಿತರೆ. ಬೆಳಗ್ಗೆ ನೀವು 7 ಗಂಟೆಯ ಒಳಗೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಪೂರ್ತಿಯಾಗಿ ನಾನು ಈ ಒಂದು ವಿಡಿಯೋನಲ್ಲೇ ಹೇಳ್ತೀನಿ. ನಮಗೆ ಪ್ರತಿ ಅಮಾವಾಸ್ಯೆಗೂ ಮಾಡ್ಕೊಳ್ಬಹುದು ಅಥವಾ ಪ್ರತಿ ಹುಣ್ಣಿಮೆಗೂ ಮಾಡ್ಕೊಳ್ಬಹುದು. ಹುಣ್ಣಿಮೆ ಅಮಾವಾಸ್ಯೆ ಅಂದಾಗ ಅಮಾವಾಸ್ಯೆ ದಿನ ಬಹಳ ಶಕ್ತಿದಾಯಕವಾಗಿರುತ್ತೆ ಒಂದು ಈ ಪ್ರಕೃತಿಯಲ್ಲಿ. ಅದರಿಂದ ಅಮಾವಾಸ್ಯೆ ದಿನ ಮಿಸ್ ಮಾಡ್ಕೊಳ್ಳದೆ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಿಮ್ಮ ಲೈಫಲ್ಲಿ ನೀವು ಏನೆಲ್ಲ ಸ್ಟ್ರಗಲ್ ಮಾಡ್ತಾ ಇರ್ತೀರ ನೋಡಿ, ಅದೆಲ್ಲನೂ ನೀವು ಒಂದು ದುಡ್ಡಿಗಾಗಿರಬಹುದು ಅಥವಾ ಆರೋಗ್ಯ ಸಮಸ್ಯೆ ಆಗಿರಬಹುದು, ಒಂದು ರಿಲೇಷನ್ಶಿಪ್ ಇರಬಹುದು ಅಥವಾ ನಿಮ್ಮ ಆ್ಯಂಬಿಷನ್ ಇರಬಹುದು, ಏನೇ ಇರಬಹುದು ಸ್ನೇಹಿತರೆ, ಅದನ್ನೆಲ್ಲ ನೀವು 2 ಗಾಜಿನ ಲೋಟ ತಗೊಳ್ಳಿ. ಈ ರೀತಿ ರೆಮಿಡಿಯನ್ನು ನಾವು ಮಾಡಬೇಕಾದ್ರೆ ಗಾಜಿನ ಲೋಟ, ಗಾಜಿನ ಬೌಲ್, ಈ ರೀತಿ ಗಾಜಿನ ಒಂದು ಪಾತ್ರೆಗಳಿಗೆ ಸಂಬಂಧಪಟ್ಟಂತೆ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಪ್ರಯೋಗ ಮಾಡಿದಾಗ ರಿಸಲ್ಟು ನಮಗೆ 100% ಆ ಒಂದು ಎಫೆಕ್ಟು ಅನ್ನೋದು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಗಾಜಿನ 2 ಲೋಟವನ್ನು ತಗೊಳ್ಳಿ ನೀವು. ಇದನ್ನು ಮಾಡೋದಕ್ಕೂ ಮುಂಚೆ ಸ್ನಾನ ಮಾಡಿಟ್ಕೊಂಡಿರಬೇಕು. ಸ್ನಾನ ಮಾಡಿ ನೀವು ಬೆಳಗ್ಗೆ 7 ಗಂಟೆಯ ಒಳಗೆ ಮಾಡಿಕೊಂಡ್ರೆ ಬಹಳ ಸೂಕ್ತವಾಗಿರುತ್ತೆ ರಿಸಲ್ಟ್ ಅನ್ನೋದು. ಒಂದು ಗಾಜಿನ ಲೋಟದ ತುಂಬ ಈ ಥರ ನೀರನ್ನು ತುಂಬಿಸ್ಕೊಳ್ಳಿ. ಇನ್ನೊಂದು ಗಾಜಿನ ಲೋಟ ಖಾಲಿಯಾಗೇ ಇಟ್ಕೊಳ್ಳಿ ಸ್ನೇಹಿತರೆ. ನೀವು ಎಲ್ಲ ಬೇಕಾದರೂ ಕುತ್ಕೊಂಡು ಈ ಪರಿಹಾರನ ಮಾಡ್ಕೊಳ್ಬಹುದು, ಅಂದರೆ ಈ ರೆಮಿಡಿಯನ್ನು. ಸುಮಾರು ಜನ ಈ ಥರ ಮಾಡ್ಕೊಳ್ಬೇಕಾದ್ರೆ ದೇವ್ರ ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಳ್ಬೇಕಾ ಅಂತ ಕೇಳ್ತಾರೆ. ಆ ಥರ ಏನೂ ಇಲ್ಲ, ನೀವು ಯಾವ ಜಾಗದಲ್ಲಾದ್ರೂ ಕುತ್ಕೊಂಡು ಮಾಡ್ಕೊಳ್ಳಿ. ಏನು ನೀವು ನಿಮ್ಮ ಮನೆಯಲ್ಲಿ ಯಾವ ನೀರು ಕುಡಿತೀರೋ ಅದೇ ನೀರೇ ಲೋಟದ ತುಂಬ ತುಂಬಿಸ್ಕೊಳ್ಳಿ. ಒಂದು ಬ್ಲ್ಯಾಕ್ ಮಾರ್ಕರ್ ಬೇಕಾಗುತ್ತೆ. ಅಂದರೆ ಪೆನ್ ಅಂದರೆ ನಾವು ಗಾಜಿನ ಲೋಟದ ಮೇಲೆ ಬರೆಯೋದಕ್ಕಾಗೋದಿಲ್ಲ, ಮಾರ್ಕರ್ ಆದರೆ ಆರಾಮಾಗಿ ಬರಿಬಹುದು. ಹೇಳಿದೆ ಅಲ್ವಾ, ಏನು ನೀವು ಸ್ಟ್ರಗಲ್ ಮಾಡ್ತಾ ಇರ್ತೀರ ನೋಡಿ, ಅದನ್ನು ಅದರ ಮೇಲೆ ಬರಿಬೇಕಾಗುತ್ತೆ. ನಿಮಗೆ ಏನು ಬೇಕು ನೋಡಿ, ನಿಮ್ಮ ಜೀವನದಲ್ಲಿ ಇನ್ಕಂಪ್ಲೀಟ್ ಅಂತ ಏನಿರುತ್ತೆ ಅದನ್ನೆಲ್ಲ ನೀವು ಬರ್ಕೊಳ್ಬಹುದು ಅದರ ಮೇಲೆ. ಆದರೆ ಮನಸ್ಸಲ್ಲಿ ನಿಮ್ಮ ಇಷ್ಟ ದೇವರು ಯಾರು, ಯಾರಾದರೂ ಆಗಿರಬಹುದು, ಆ ದೇವರನ್ನು ಮನಸ್ಸಲ್ಲಿ ಹಾಗೇ ನೆನೆಸ್ಕೊಳ್ತಾ ದೇವರು ನಮ್ಮ ಕಣ್ಣ ಮುಂದೆ ಇದ್ದಾನೆ ಅಂದಾಗ ನಾವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಳ್ತೀವೋ ಆ ಥರ ಕೇಳಿಕೊಂಡು ಆಗಿದೆ ನಮಗೆ.
ಈಗ ನಮ್ಮ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳಾಗ್ತಾ ಇರುತ್ತೆ. ಸಾಲಗಳು ಮಾಡ್ಕೊಂಡಿರ್ತೀವಿ, ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ, ಅಥವಾ ದುಡ್ಡು ಜಾಸ್ತಿ ನಮಗೆ ಬೇಕಾಗಿದೆ, ಕಾರ್ ಬೇಕು, ಮನೆ ಬೇಕು, ವಿದ್ಯಾಭ್ಯಾಸ ಬೇಕು, ಏನೇ ಒಂದು ಸ್ನೇಹಿತರೆ. ಏಕೆಂದರೆ ಈ ಬರೆಯುವಾಗ ನಾವು ಏನು ಬೇಕೋ ಅದನ್ನು ಬರ್ಕೊಳ್ಬಹುದು. ಬರೆದು ಬಿಟ್ಟು ನೀವು ಕೇಳ್ಕೊಳ್ಳಿ. ಆ ಕೇಳ್ಕೊಳ್ಳುವಾಗ ಏನು ಮಾಡ್ಕೊಳ್ಬೇಕು ಅಂದರೆ, ನಮಗೆ ಇದೆಲ್ಲ ಆಗಿದೆ ಅಂದರೆ ಪಾಸಿಟಿವ್ ಆಗಿ ಈಗ ದುಡ್ಡು ಬೇಕು ಅನ್ನೋದು ನಮ್ಗೆ ಗೊತ್ತು, ಆದರೆ ಈ ದುಡ್ಡು ನೀನು ಕೊಟ್ಟಿರೋದಕ್ಕೆ ತುಂಬ thanks ಅಂತ ಕೃತಜ್ಞತಾ ಭಾವದಿಂದ ಹೇಳ್ಕೊಳ್ಳಿ. ನಮಗೇನಾದರೂ ಒಂದು ನಮಗೆ ಬೇಕಿರುವ ವಸ್ತು ಆಗಿರಬಹುದು, ಏನೇ ಆಗಿರಬಹುದು, ನಮಗೆ ಬೇಕಾಗಿರುವಂಥದ್ದು ನಮಗೆ ಸಿಕ್ಕಿದಾಗ ಎಷ್ಟು ಖುಷಿ ಪಡ್ತೀವಿ ಅಷ್ಟು ಖುಷಿಯಾಗಿ ನೀವು ಇದೆಲ್ಲ ನನಗೆ ಸಿಕ್ಕಿದೆ ಅಂತಂದ್ಬಿಟ್ಟು ಮನಸ್ಸಲ್ಲಿ ನೆನೆಸ್ಕೊಳ್ತಾ ನಿಮ್ಮ ಇಷ್ಟ ದೇವರಿಗೆ ಒಂದು ಕೃತಜ್ಞತೆ ಹೇಳುತ್ತಾ ಆ ಗಾಜಿನ ಲೋಟದಲ್ಲಿ ನೀವು ನೀರು ತುಂಬಿಸಿರ್ತೀರ, ಬರೆದಿರ್ತೀರ ಬ್ಲ್ಯಾಕ್ ಪೆನ್ನಲ್ಲಿ, ಬ್ಲ್ಯಾಕ್ ಮಾರ್ಕರಲ್ಲಿ. ಇನ್ನೊಂದು ಗಾಜಿನ ಲೋಟ ಇರುತ್ತಲ್ವ, ಖಾಲಿ ಲೋಟ, ಅದ್ರ ಒಳಗಡೆ ಈ ನೀರನ್ನು ನೀವು ಹಾಕಬೇಕಾಗುತ್ತೆ. ಈ ಲೋಟದಿಂದ ಮತ್ತೊಂದು ಲೋಟಕ್ಕೆ ಆ ನೀರನ್ನು ಹಾಕ್ಬಿಟ್ಟು ನೀವು ಆ ನೀರನ್ನ ಏನು ಮಾಡಬೇಕು, ನೀರು ಕುಡಿಬೇಕು. ಆ ಕುಡಿದು ಬಿಡಿ. ಆ ಒಂದು ಫೀಲ್ ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಪರಿಹಾರ ಬಂದು ಇದು ಯಾವುದೇ ನಿಯಮ ಇಲ್ಲದೆ ಮಾಡಿಕೊಳ್ಳುವ ಒಂದು ಪರಿಹಾರ ಆಗಿರೋದ್ರಿಂದ ಯಾರು ಬೇಕಾದರೂ ಯಾವ ಧರ್ಮದವರಾದ್ರೂ ಕಂಟಿನ್ಯೂಸ್ ಆಗಿ 11 ದಿನ ಅಥವಾ 21 ದಿನ, ನೀವು 21 ದಿನ ಮಾಡಿಕೊಂಡಾಗ ಒಳ್ಳೆಯ ರಿಸಲ್ಟ್ ಬರುತ್ತೆ ಸ್ನೇಹಿತರೆ, ತಪ್ಪದೆ. ಅದಕ್ಕೋಸ್ಕರ ನಾಳೆ ಪ್ರಾರಂಭ ಮಾಡಿ, ಕಂಟಿನ್ಯೂಸ್ ಆಗಿ ನೀವು ಈ 21 ದಿನ ಮಾಡಿ. 21 ದಿನ ಮಾಡೋದಕ್ಕಾಗಲಿಲ್ಲ ಅನ್ನೋರು ಕನಿಷ್ಠ ಪಕ್ಷ 11 ದಿನ, ಏಕೆಂದರೆ ಇದಕ್ಕೆ ಯಾವುದೇ ನಿಯಮ ಇಲ್ಲ, ಹೆಣ್ಮಕ್ಳಾದ್ರೂ ಮಾಡ್ಕೊಳ್ಬಹುದು. ಪೀರಿಯಡ್ಸ್ ಆದರೆ ಅನ್ನೋದು ಭಯ ಏನೂ ಇಲ್ಲ, ಏಕೆಂದರೆ ಮಾಡ್ಕೊಳ್ಬಹುದು. ತಪ್ಪದೆ ಕಂಟಿನ್ಯೂಸ್ ಆಗಿ ನೀವು 21 ಡೇಸ್ ಮಾಡಿ ನೋಡಿ, ರಿಸಲ್ಟು ಅನ್ನೋದು ನಿಮಗೆ ಯಾವ ಥರ ಬರುತ್ತೆ, ಅದರ ಒಂದು ಎಫೆಕ್ಟ್ ಯಾವ ಥರ ಇರುತ್ತೆ ಅನ್ನೋದು ನಿಮಗೇ ಗೊತ್ತಾಗುತ್ತೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.